ಸಾರದ ಅಬ್ಬಬ್ಬಬ್ಬ, ಈ ಲೋಕವತಿ ಭಟ್ಟನ ನೋಡಿದ್ಯಾ?
ಭೂಪತಿ, ನೋಡಿದನು ದೇವ.
ಸುರರಂ ದುಃಖ ಪಡಿಸಿ, ಪರನಾರ ಸಿರಿಯಲ್ಲಿರಿಸಿ, ಮುನಿಗಳಂ ತಪಸ್ ಭಂಗಪಡಿಸಿ, ಯಜ್ಞ ಯಾದಗಳಂ ಕೆಡಿಸಿ, ಅಧರ್ಮ ಅಕ್ರಮ ಮತ್ತರಾಗಿರುವ ಮದ ಮುರುಕರ ಗರ್ವ ಮಡಗಿಸುವೆ. ಸಾರಥೆ, ಆ ಯಮನಗರಕ್ಕೆ ಸೇರಿಸುವೆ. ತಡ ಮಾಡದ ಆ ಧನುಜರ ಮಿದ್ದಕ್ಕೆ ಬರೆಯೋಳ ಜಾಗೃತ.
ಇನ್ನ ಎಷ್ಟೊಂದಾಗಲಿ ಭೂಪತಿ. ದಿತ್ತ.
ಚಂಡ ಪ್ರಚಂಡನಾದ ಅಗ್ರಜನೇ, ಚಂಡ ಪ್ರಚಂಡನಾದ ಅಗ್ರಜನೇ,
ಓ ಅನುಜ, ಅಹೋ ಅನುಜನಾದ ಪ್ರಸೂದನನೇ,
ಅಣ್ಣ ಶಕ್ತಿ ಸೋದನ,
ಇದೇ ಇದೇನು ಘನಗರ್ಜನೆ? ಹಿರಣ್ಯ ಕಶಿಪನ ಕೊಂದ ವಿಶ್ವರೂಪನೋ, ಅಶ್ವತ್ಥ ದಕ್ಷ ಬ್ರಹ್ಮ ಕೊಂದನ ವೀರಭದ್ರನೋ, ತಾರಕ ಸೂರನ ಸಂಹಾರ ಮಾಡಿದ ಆರ್ಮುಖ ಷಣ್ಮುಖನೋ, ಯಾರಾದರಾಗಲಿ ಈ ಕ್ಷಣವೇ ಅವನು ದ್ವಾರ ನಮ್ಮ ರಾಜಧಾನಿಯ ದ್ವಾರ ಬಾಗಿಲು ಹೆಬ್ಬಾಗಿಲು ಧೋರಣ ಕಟ್ಟುವಂತನಾಗ ತಮ್ಮ. ಇದೇ ನೋಡು ದೇವ.
ಚಂಡ ಪ್ರಚಂಡನಾದ ಅಗ್ರಜನೇ, ಬಿಡು ಬಿಡು ನಿನ್ನ ಮನದ ಸಂಶಯ ಬೇಗನೆ.
ಓ ಅನುಜನೇ, ಹ
ಬೈರ ಹಾಲೆ ನಮ್ಮ ಮೇಲೆ ಪರಾಕ್ರಮ ತೋರುವ ಹದಮನು ದಾವ ನೀರಿಲಿ ತಕ್ಷಣ ಅವನ ಮಿಡಿದು ತಂದು ನಿನ್ನ ಎದುರಿಗೆ ನಿಲ್ಲಿಸುವೆ.
ಹ
ಬಡವಿಪತಿ ನೋಡಿನ ಸಾಹಸದ ರೀತಿ
ಮದ ಪಂದ್ಯದ ಮದ್ದಾನಿ ಅಂತೆ ನಿನ್ನ ಆಡಂಬ
ಬಳಿರಿಯೇ ಎಲೈ ಸುದರ್ಶನ ಎಂಬ ಭ್ರಷ್ಟನೇ,
ಎಲೆ ಪ್ರಸೋದ ನಮ್ಮ ರಕ್ಕಸದಮ
ಎನ್ನ ಮುಂದೆ ತೋರಿದ್ರು ನಿನ್ನ ಹಟ್ಟಾಸಮ ಬೇಗನೆ.
ಯಾರು ತೋರ್ಸೋ ಸ್ವಲ್ಪ ದಾಳಲೆ ಮುಖ.
ನೀನು ದಾವ ದೊಡ್ಡ ಪರಾಕ್ರಮಿ ಎಂದು ಎನ್ನಡನ ಸಮರಕ್ಕೆ ಬಂದಿರುವೆ.
ನೀನೇ ದೊಡ್ಡ ನೀನೇ ದೊಡ್ಡ ಪರಾಕ್ರಮ ಬಂದಿದ್ದ ಎಲೆ ಅದಮ ಎಲೆ ಮೂಡ
ಎಲೈ ಕುಲ್ಲ, ನಿನ್ನಿನ ದಿನ ನಿನ್ನಂದರಸಿ ಯುದ್ಧಕ್ಕೆ ಬಂದ ನಿನ್ನೊಡೆಯ ಅಂಜುಬುರ್ಕ ವಿಷ್ಣುವಿನ ಅವಸ್ಥತೆ ಕಣ್ಮಿಂದಲೇ ಕಂಡು ಆಗ ನೀನು ಮಾಡಿದ ಕಾರ್ಯವೇನು? ಎಲೈ,
ಎಲೆ ಮಂದವತಿಯ
ಈಗ ಒಳ್ಳೆಯ ಮಾತಿನಿಂದ ಹಿಂದಕ್ಕೆ ಹೋದರೆ ಸರಿ, ಇಲ್ಲವಾಯಿತೆಂದರೆ
ಇಲ್ಲವಾಗಿ ತಂದರ
ಬಳಿರ ಹಾಲಲೆ ಅವನ ಸಮ್ಮುಖದೋಳ್ ನಿನ್ನ ಹೆಸರು ನಿರ್ನಾಮವಾಗುವುದು ನೋಡು. ಸುಮ್ಮನೆ ನೀನು ಬಂದ ದಾರಿ ಮಿಡಿದುಕೊಂಡು ಹೋಗು. ಎಲೈ ಸುದರ್ಶನೆಂಬ ಭ್ರಷ್ಟ,
ಎಲೆ ಪ್ರಸೋದ ನಮ್ಮ ರಕ್ಕಸದಮ
ವೃತ ಎನ್ನ ಕೋಪ ತಾವುರಕ್ಕೆ ಹಾವುತೆಯಾಗದಂತೆ ಬಂದ ಹಾದಿ ಮಿಡಿದುಕೊಂಡು ಹೋಗು ಸುದರ್ಶನ. ಇಲ್ಲವಾಯ್ತಂದರೆ ಸೇರಿಸಿ ನಿನ್ನನ್ನು ಯಮಸದನ.
ಬಳಿರಿ ಎಲೆ ಮದ ಬಂದಿದ ಮದ್ದಾನಿಯಂತೆ ನಿನ್ನ ಆಡಂಬರಂ ಕೊಚ್ಚಿಕೊಂಡರೆ ಬಳಿರ ದುಷ್ಟನ ಕುಲ್ಲ ರಕ್ಕಸನಿ ರಕ್ಕಸ ಸಮಾರ ಸುದರ್ಶನಿ ಎದುರಿಕೆ ಬಿಟ್ಟವಲ್ಲ.
ಆ ಎಲೈ ಭ್ರಷ್ಟ,
ಏ ಮುನವದ, ಆ ಸರ್ಪಭೂಷಣನಿಗೆ ಜೀವ ಗವಳರಿಂದ ನಿಮಗೆ ಮರಣ ಉಂಟಾಗಲ್ಲಂದು ಕೊಟ್ಟ ವರವ ರೀತಿಯನ್ನು ಮರೆತಿದ್ರ ಅಂದರ ಆದ ಕಾರಣ ನಾನು ಜೀವಿ ಇಲ್ಲ ಒಂದು ಆಯುಧವಾದ ಕಾರಣ ನನ್ನ ಕೈಯಲ್ಲ ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯಲಾರದ.
ಎಲೈ ಭ್ರಷ್ಟ,
ಜಾಗ್ರತೆಯಿಂದ ಎದ್ದಕ್ಕೆ ಅದಮ ಮಾಡುವ ನಿನ್ನ ನಿರ್ಣಮ.
ಎಲೈ ಸುದರ್ಶನೆಂಬ ಸೂರ, ನಿನಗೆ ಗೊತ್ತಿಲ್ಲವೇ ನಮ್ಮ ಪರಾಕ್ರಮದ ವಿಚಾರ?
ನನ್ನ ಪರಾಕ್ರಮ ನಿನಗೆ ಗೊತ್ತಿಲ್ಲ ಮಂದವತ.
ನೀನು ಅಂದುಕೊಂಡಷ್ಟು ಅಷ್ಟು ಸುಲಭವಲ್ಲ ನಮ್ಮನ್ನು ಗೆಲ್ಲುವುದಕ್ಕೆ. ಬೈರ ಹಲಲಲಲಲಲಲಲಲಲಲಲ. ನಮ್ಮ ಕಡು ಪರಾಕ್ರಮಕ್ಕೆ ಎದರಿ ಸುರ ನರ ಗರುಡ ಗಂಧರ್ವ ಯಕ್ಷ ಸಿದ್ಧ ಸಾಧ್ಯ ಸಾಧ್ಯರು ದಿಕ್ಕು ದಿಕ್ಕಾಗಿ ಓಡಿ ಹೋದರು.
ಹ ಎಲೆ ಮಂದವತಿ,
ಎಲೈ ಸುದರ್ಶನೆಂಬ ಭ್ರಷ್ಟ, ಬ್ರಹ್ಮ ವಿಷ್ಣು ರುದ್ರಧಾರು ಆಯುಧವೆನ್ನಿಸದೆ ನೀನು ನಿಂತು ಕಂಡು ಕಂಡಂತೆ ಮಾತನಾಡಿವೆಯ?
ಸಹಜವಾಗಿ ಮಾತನಾಡುವನಲೇ ಭ್ರಷ್ಟ,
ನಿನ್ನಂತ ಅಲ್ಪನು ಎನ್ನನ್ನು ಗೆಲ್ಲಲು ಸಾಧ್ಯವೇ? ನಮ್ಮನ್ನು
ಸಹಜವಾಗಿ ಗೆದ್ದವನಲೇ ಮುಡವತ.
ನಮ್ಮನ್ನು ಗೆಲ್ಲುವೆನೆಂಬ ಬಿಡುವುದು ಸುದರ್ಶನ. ಬೈರ ಹಾಲಲಲಲಲಲಲಲಲಲಲಲ. ವೃತ ವೃತ ಎನ್ನ ಕೋಪ ತಾವ್ರಕ್ಕೆ ಆಗುತ್ತವನ್ನು ಬಂದ ಇದೆ ಸುದರ್ಶನ. ಆತ ಹೇಳು. ವೃತ ಎನ್ನ ಪಾದಕ್ಕೆ ಶರಣಾಗಿ ನಡಿ ನಡಿಂದಕ್ಕೆ ಈ ಕ್ಷಣ.
ಎಲೆ ಎಲೆ ಪ್ರಸೋದ ನಮ್ಮ ರಕ್ಕಸದಮ
ಲೈರಷ್ಟ
ಎನ್ನ ಮುಂದೆ ಸಾಗಲೆನ್ನ ಪರಾಕ್ರಮ.
ಸ್ವಲ್ಪ ತಾಳಲೆ ಯಾರು ಸಾವು ಸ್ವಲ್ಪ ನೋಡಲಿ ಆದಮ.
ಹಿಂದಕ್ಕೆ ನಿಮಗಿಂತಲ ಮಿಕ್ಕಿ ಮೀರಿದ ಅನೇಕ ಮಂದಿ ದಾನವರ ಶಿರಂಗಳ ಕಡಿದು ಉಳಿಸಿ ಎನ್ನ ಮುಂದೆ ನಿನ್ನ ಜಂಬವ ಕೊಚ್ಚಿಕೊಳ್ಳ.
ಸಹಜವಾಗಿ ಕೊಚ್ಚಿಕೊಳ್ಳಲಿ ಆದಮ.
ಲೇ ಅದಮ, ನಿನ್ನ ತಡವಾದ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲ್ಲ ಬಂಡ ಆರಿಸಿ.
ಎಲೈ ಭ್ರಷ್ಟ, ಹಾಗೆ ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಬಂಡ.
ಎಲೆ ಕುಲ್ಲ ದಾನವ, ಎನ್ನಲ್ಲಿ ಸಾಗಲಾರದು ನಿನ್ನ ಗರ್ವ. ಎನ್ನ ಮಾತನ್ನು ಮೀರಿ ನೀನು ದುರ ಅಹಂಕಾರನಾದರೆ ಖಂಡಿತವಾಗಿ ಉಳಿಯಲಾರದು ನಿನ್ನ ಶಿವ. ಎಲೆ ಶಕ್ತಿ ಸೂದನ,
ಎಲೈ ಸರಸೋದನ,
ಎನ್ನ ಪರಾಕ್ರಮ ನೋಡಿದೀಯ? ನಿಮ್ಮ ತಮ್ಮನಂತ ಹೇಗೆ ನೀನು ಸಹ ಎನ್ನಗೆ ದೃಢ ಸಮನ. ಕೇಳಿದೆಯ ಕುಲ ದನಜರೆ, ಇದ್ದಕ್ಕೆನ್ನೆಲ್ಲ ಬೇಗನೆ ಮಾಡೋ ಅದಮ ಮಾಡುವ ನಿನ್ನ ದೃಢಮ.
ಎಲೈ ಪರಮ ಘಾತಕನಾದ ಸುದರ್ಶನ, ನಿನ್ನ ಮಣ್ಣು ಮಣ್ಣು ಮಿಕ್ಕಿಸ ಬಿಡಲಾರ ಈ ಶಕ್ತಿ ಸುದನ.
ಯಾರು ಮುಕ್ತಿವಾರ ಸ್ವಲ್ಪ ತಡಲೇ ಅದಮ.
ಎಲೈ ಸುದರ್ಶನಂಬ ಕೂಸೆ, ನಿನ್ನ ನೋಡಿದರೆ ಕುಣಿದಾಡುವುದು ನನ್ನ ಎಡಬಲದ ಕುಡುಮೀಸೆ. ಬಳಿರ ಜಾಗ್ರತೆಯಿಂದ ಇದ್ದಕ್ಕನೆಲ್ಲ ಬಂಡ ಆರಿಸುವ ನಿನ್ನ ರುಂಡ.
ಅದೇ ಪ್ರಕಾರವಾಗಿ ಇದ್ದಕ್ಕೆನ್ನೆಲ್ಲ ಅದಮ.
ಬಳಿರೈ ಎಲೈ ಸುದರ್ಶನಂಬ ಕೂಸೆ,
ಏ ಮೊಡವತೆ,
ಬಳಿರ ಎನ್ನ ಕಟಕದಿಂದ ನಿನ್ನ ಶಿರೋಂ ಹೊರಗಡುವೆ.
ಯಾರು ಅರಿವ ಅರಿಗಡವ ಸ್ವಲ್ಪ ತಾಳಲೆ ಮಂದವತೆ.
ಜಾಗ್ರತೆಯಿಂದ ಇದ್ದಕ್ಕ ನಿಲ್ಲಲೈ ಬಂಡ ಆರಿಸುವ ನಿನ್ನ ರುಂಡ.
ಎಲೆ ಎಲೆ ಕುಲ್ಲ ದಾನವ, ಎನ್ನಲ್ಲಿ ಸಾಗಲಾರದ ನಿನ್ನ ಗರ್ವ. ಎಲೆ ಶಕ್ತಿ ಸೂದನ, ಎನ್ನ ಮಾತನ್ನು ನೀನು ನನ್ನ ಎನ್ನ ಮಾತನ್ನು ಮೀರಿ ನೀನು ದುರ ಅಹಂಕಾರನಾದರೆ ಖಂಡಿತವಾಗಿ ಉಳಿಯಲಾರದು ನಿನ್ನ ಜೀವ.
ಲೈ ಸುದರ್ಶನ,
ಎಲೆ ಶಕ್ತಿ ಸೂದನ,
ಲೈ ಸುದರ್ಶನ,
ಎನ್ನ ಪರಾಕ್ರಮ ನೋಡಿದೆಯ? ನಿಮ್ಮ ತಮ್ಮನಂದ ಹೇಗೆ ನೀನು ಸಹ ಎನ್ನೇ ದೃಢ ಸಮಾನ. ಕೇಳಿದ ಕುಲ ದನಜರ, ಇದ್ದಕ್ಕೆ ನಿಲ್ಲ ಬೇಗನೆ ಮಾಡೋದು ಮಾಡುವ ನಿನ್ನ ದೃಢಮ.
ಜಾಗ್ರತೆಯಿಂದ ಇದ್ದಕ್ಕ ನಿಲ್ಲಲೈ ಬಂಡ ಆರಿಸುವ ನಿನ್ನ.
ಎಲ್ಲ ಈ ರಾತ್ರಿ ನಿಂತಾರ ಬಿಳಿ ಬಿಡಿ ನಿನ್ನ ದುರಹಂಕಾರ.
ಏ ಮರ್ಕ,
ನಿಮ್ಮ ತಮ್ಮನಾದನ ಈಗಲೇ ಸಮ್ಮರ, ನೀನು ಧೀರನಾದರೆ ಮಾಡೋಳು ಸಮರ. ಜಾಗ್ರತೆಯಿಂದ ಇದ್ದ ಕಣ್ಣೆಲ್ಲ ಹತ್ರ ಸೇರ್ಸುವ ನನ್ನ ಯಮಪುರ.
ಜಾಗ್ರತೆಯಿಂದ ಇದ್ದಕ್ಕನೆಲ್ಲ ಬಂಡ ಆರಿಸುವ ನಿನ್ನ ರುಂಡ.
ಬಳಿ ಬಳಿರಲೇ ಸಾರದ ಅಬಾಬ
ಭೂಪತಿ, ತಪ್ಪಡೆ ನಿಲ್ಸ್ಬೇಕು, ತಪ್ಪಡೆ ನಿಲ್ಸ್.
ಎಲೈ ಸಾರದ
ಭೂಪತಿ,
ಅಬ ಶಕ್ತಿ ಸೂದನ ಪ್ರಸೋದನ ಆದರೂ ಎನ್ನ ಕೂಡ ಅಧೋಗಜ.
ಆ
ದೇವಾದ ದೇವನಾದ ವಿಷ್ಣುವಿಂದಾಗದ ಕಾರ್ಯವು ನಾನು ಮಾಡಿದನಲ್ಲ ಸಾರಥ.
ಭೂಪತಿ,
ನಾನಿಲ್ಲದ ವಿಷ್ಣು ಯಾರನ್ನು ಜಯಿಸಿಲ್ಲ.
ಆ
ಆದ ಬಳಿಕ ವಿಷ್ಣುಗಿಂತ ನಾನೇ ಬಲವಂತನೆಂದು ಜೈ ಬರಿಯ ಮಾಡಿಸಿ ವೈಕುಂಠಕ್ಕೆ ರಥವನ್ನು ಆರು ಸಾರಥೆ ಅತಿ ಜಾಗೃತ.
ನಿನ್ನ ಹೆಸರಿನಾಗಲಿ ಭೂಪತಿ.
ಓಹೋ ಶ್ರೀಮನ್ನಾರಾಯಣ, ಅಬ ಬಳರ ದುಷ್ಟನಾದ ಶಕ್ತಿ ಸೂದನ ಪ್ರಸೋದನ ಆದರೂ ಮರಣ. ಓಹೋ ಲಕ್ಷ್ಮೀರಮಣ, ನಿನ್ನಿಂದ ಆಗದ ಕಾರ್ಯ ಮಾಡಿ ಜಯ ಪಡೆದು ಬಂದಿರುವೇನು ಈ ಸುದರ್ಶನ ಸ್ವಾಮಿ. ಇನ್ನು ಈಗ ನಮ್ಮ ವೈಕುಂಠಕ್ಕೆ ಯಾವ ತೊಂದರೆ ಇಲ್ಲ. ನೀನೇನೋ ಲಕ್ಷ್ಮೀ ದೇವಿಯಿಂದ ಸುಖದಿಂದ ಕಾಲವನ್ನು ಕಳೆಯುತ್ತಾ ಜಗತ್ಪಾಲನೆ ಮಾಡಿ ಭಕ್ತರನ್ನು ಕಾಪಾಡು ದೇವ ದೇನ ಬಾಂಧವ.
ಅಹೋ ಸುದರ್ಶನ,
ಓಹೋ ನಾರಾಯಣ, ಅದೇನ್ ಸಣ್ಣ ಹೇಳು ನಾರದೆ.
ಹೇಳುವೇನು ಕೇಳು. ಬಲ ಬಲ ಸುದರ್ಶನ ಮೆಚ್ಚಿ ಬಲ ಬಲ ಸುದರ್ಶನ. ಸುದರ್ಶನ, ಹೇಳುವೇನು ಕೇಳು.
ಏನು
<laughs> ಆ ನಿನ್ನ ಸರಿಸಾಮನ್ಯಾರು ಜಗದಿ ಶರಣೋ ನೀನೇ ಒಂದೇ. ನಿನ್ನ ಸರಿಸಾಮನ್ಯಾರು ಜಗದಿ ಶರಣೋ ನೀನೇ ಒಂದೇ. ಬ್ರಹ್ಮಾಂಡ ನಾರಾಯಣನಿಂದ ಅಂಡ ಬ್ರಹ್ಮಾಂಡ ನಾರಾಯಣನಿಂದ ಆತನ ನೆಲಸಾಗಿ ಮಾಯಿ.
ನಾರದ್ರೆ, ಅದೇನು ಸಾರ್ವ ಹೇಳ ನಾರದ್ರೆ?
ಹೇಳುವೆನು ಕೇಳು. ಬಲ ಬಲ ಸುದರ್ಶನ ಮೆಚ್ಚಿದೆ ನಿನ್ನ ಶೂರತನ. ಬಲ ಬಲ ಸುದರ್ಶನ ಬಲ ಬಲ ಸುದರ್ಶನ ಮೆಚ್ಚಿದೆ ನಿನ್ನ ಶೂರತನ.
ಹಾ, ಮೆಚ್ಚಲಬೇಕ ನಾರದ್ರೆ?
ಸುದರ್ಶನ ಸುದರ್ಶನ, ಆ ದುಷ್ಟ ರಕ್ಕಸರ ಉಪಟಳವು ಅಧಿಕವಾಗಿತ್ತು.
ಸ್ವಾಮಿ ನಾರದ್ರೆ, ಹ
ಇದನ್ನು ಪರಿಹರಿಸುವುದು ನೀನೊಂದಲ್ಲದೆ ಅನೇಕ ಆಯುಧಗಳನ್ನು ಧರಿಸಿ ಈ ಬ್ರಹ್ಮಾಂಡಲವನ್ನು ತನ್ನ ಉದರದೋ ಧರಿಸಿದ ಈ ಮಹಾನ್ ವಿಷ್ಣುವಿನಿಂದಲೂ ಆಗಲಿಲ್ಲ ಅಲ್ಲವೇ ಸುದರ್ಶನ?
ಹ ಹೌದು ಸ್ವಾಮಿ ನಾರದ್ರೆ.
ಇಂಥ ಅಸಾಧ್ಯಕರ ಜಯ ಪಡೆದು ಬಂದ ನಿನ್ನಂತ ಮಹಾನ್ ವೀರ ಈ ಮೂರು ಲೋಕದಲ್ಲಿಯೂ ಎಲ್ಲಿಯೂ ಇಲ್ಲ ಸುದರ್ಶನ, ಯಾರೂ ಇಲ್ಲ ನಿನ್ನ ಸರಿ ಸಮಾನ.
ಹ
ಅಹೋ ಮಧುಕೈಟ ಮರ್ದನ,
ನಾರದರೇ,
ನಿನ್ನ ನೆಚ್ಚಿನ ಆಯುಧವಾದ ಈ ಸುದರ್ಶನನ್ನು ನಿನ್ನ ಹಸ್ತದೋಳು ಹಿಡಿಯದೆ ಮೌನವಾಗಿರುವ ಕಾರಣವೇನು ದೇವಾ?
ಮುನಿವರ,
ಮೇಲಾಗಿ ಈ ಚಕ್ರಾಯುಧವು ನೀನು ಜಯಿಸಲಾರದಂತಹ ಪ್ರಚಂಡ ಧನುಜರನ್ನು ಜಯಿಸಿ ಸಮ್ಮರಿಸಿ ಬಂದಿರುವುದು. ನಾರಾಯಣ, ಇಂಥ ಬಲವಾದ ಆಯುಧದ ಸಹಾಯ ನಿನಗೆ ಬೇಕಿಲ್ಲವೇ?
ಮುನಿವರ,
ಇಂಥ ಸಂದರ್ಭ ಒದಗಿದಾಗ ಈ ಸುದರ್ಶನನ್ನು ಧಿಕ್ಕರಿಸಿದರೆ ನಿನಗೆ ಸಹಾಯ ಮಾಡುವವರಾರು ಲಕ್ಷ್ಮೀಪತಿ?
ಮುನಿವರ,
ಆದ ಕಾರಣ ಈ ಧೀರ ಸುದರ್ಶನನ್ನು ಸ್ವೀಕರಿಸು ಪನ್ನಗಸೇನ ಅಧಿಕ ಬಲ ಧುರೀಣ.
ಓಹೋ ದೇವ, ಏನಿದ್ದರೂ ಓಹೋ ದೇವ ದೇವಾದಿ ದೇವ, ಸ್ವಲ್ಪ ಏನಿದ್ದರೂ ಎನ್ನ ಅಪರಾಧವನ್ನು ಮನ್ನಿಸು. ಮೊದಲನಂತೆ ಎನ್ನ ಮಾನಸ ಮಾನಸದಿಂದ ನನ್ನ ಹಸ್ತದೊಳು ಧರಿಸು ಮಧುಸೂದನ, ಇಷ್ಟ ಎನ್ನ ವಿಜ್ಞಾಪನ.
ಅಹೋ ನಾರದ,
ದೇವಾ,
ನೀನು ಹೇಳುವ ಮಾತು ನಿಜ.
ಆದರೆ ನಾನೆಂಬ ಅಹಂಕಾರ ಮತ್ತರಾದವರಿಗೆ ತಕ್ಕ ಪ್ರಾಯಶ್ಚಿತ ಮಾಡುವುದು ಅದೇ ಹಾದಿ ದೇವನಾದ ಎನ್ನ ಕರ್ತವ್ಯ. ಎಲೈ ಸುದರ್ಶನನೇ,
ನಾರಾಯಣ,
ಈಗ ನಿನಗೆ ನಾನೇ ವಿಷ್ಣುವಿಗಿಂತ ಅಧಿಕನೆಂದು ಹಮ್ಮು ಬಂದಿದೆ.
ಹ
ಆದ ಕಾರಣ ನನ್ನ ನಿನ್ನ ಯೋಗ್ಯತೆಗಳ ಬಲಾಬಲವನ್ನು ತಿಳಿಯುವುದಕ್ಕಾಗಿ ನೀನು ಮಾಹಿಷ್ಮತಿ ನಗರದಲ್ಲಿ ಕೃತವೀರನ ಮಗನಾಗಿ ಜನಿಸಿ ಕಾರ್ತವೀರಾಜನಾಗಿ ಪ್ರಸಿದ್ಧನಾಗು. ಎಲೈ ಸುದರ್ಶನ,
ನಾರದನ ನಾರಾಯಣ,
ನನಗೆ ನನಗೆ ಮುಂದಿನ ದಾರಿ ತಿಳಿಸುವರು ಯಾರೆಂದು ಚಿಂತಿಸಬೇಡ.
ಹ
ನಾನೇ ದತ್ತಾತ್ರೇಯ ಋಷಿಯನಾಗಿ ಜನಿಸಿ ನಿನಗೆ ಸಕಲ ವಿದ್ಯೆಗಳನ್ನು ದಾರೆರೆದು ತರು ತರುವಾಯ ಜಮದಗ್ನಿಯ ರೇಣುಕೆಯ ಗರ್ಭದಲ್ಲಿ ಪರಶುರಾಮನಾಗಿ ಜನಿಸುವೆನು. ಆಗ ನನಗೂ ನಿನಗೂ ಯುದ್ಧ ನಡೆಯಲಿ, ನಮ್ಮಿಬ್ಬರಲ್ಲಿ ಶೂರರ್ಯಾರೊಂದು ಈ ಜಗದ ಜನತೆಯೇ ನಿರ್ಧರಿಸಲಿ.
ಹ ನಾರಾಯಣ,
ಎಲೈ ಸುದರ್ಶನ, ಈಗಲೇ ಎನ್ನ ಕೃಪೆಯಿಂದ ಮಾಹಿಷ್ಮತಿ ನಗರವನ್ನು ಸೇರು ಸುದರ್ಶನ, ತಡ ಮಾಡಿದ ಪೋಗು ಈ ಕ್ಷಣ.
ಓಹೋ ದೇವಾದಿ ದೇವ, ಸ್ವಲ್ಪ ಅಪರಾಧಕ್ಕೆ ನನಗೆ ಎಂತ ಶಿಕ್ಷೆ ಕೊಟ್ಟಿರುವೆ ಸ್ವಾಮಿ? ನನಗಂತೂ ಗರ್ವ ಬಂದಿದ್ದು ನಿಜ, ಆದರೆ ನಿನ್ನ ಸೇವಕನಾದ ನಾನು ನಿನ್ನ ಕೂಡ ಇದ್ದಲ ಮಾಡಲಾಯಿತು. ಈಗ ನಿನ್ನ ಆಜ್ಞೆಯಂತೆ ತೆರಳುವೆ. ಎನ್ನಮ್ಮ ಅನುಗ್ರಹಿಸು ದೇ ಮುಂದಾದ ನಿನ್ನ ಸೇವಕನಂದ ಮನ್ನಿಸ ಲಕ್ಷ್ಮೀಪತಿ ಹೊರಡುವನು ಜಾಗೃತ.
ಎಲೈ ಸುದರ್ಶನ, ಕೇಳೆನ್ನ ಹಿತವಚನ.
ಅದೇನು ಸಣ್ಣ ಹೇಳು ನಾರಾಯಣ.
ಮದವೆಂಬುದು ಅರಿಷಡ್ವರ್ಗಗಳಲ್ಲಿ ಐದನೆಯದು, ಇದಕ್ಕೆ ಹಮ್ಮು ಅಹಂಕಾರ ಎನ್ನುವರು.
ಹ ನಾರಾಯಣ,
ಎಲೈ ಸುದರ್ಶನ, ಮನುಷ್ಯನ ತೇಜಸ್ಸು ನಶಿಸಿ ನಾಶವಾಗುವ ಸಮಯದಲ್ಲಿ ಬುದ್ಧಿಯು ಸರ್ವನಾಶವಾಗುವುದು.
ಹ ನಾರಾಯಣ,
ಎಲೈ ಸುದರ್ಶನ, ಆದ ಕಾರಣ ಮದನ್ಮತ್ತನಾದ ಈಗ ನಿನ್ನಿಂದ ಯಾವ ಕಾರ್ಯವೂ ಆಗಲಾರದು.
ಹ
ಆದ ಕಾರಣ ಮದನ್ಮತನಾದ ಮಾಹಿಷ್ಮತಿ ನಗರದಲ್ಲಿ ಜನಿಸಿದ ನಿನ್ನನ್ನು ಸಂಹರಿಸಿ ನಿನಗೆ ಉಂಟಾದ ಗರ್ವವನ್ನಳಿಸಿ ಎನ್ನ ಸೇವೆಗೆ ಖಂಡಿತವಾಗಿ ನಿನ್ನ ಎಮ್ಮ ನಿನ್ನಮ್ಮೆನ್ನ ಹಸ್ತದಲ್ಲಿ ಧರಿಸುವನು ಸುದರ್ಶನ. ಮಾಡದಿರು ಮುಂದಿನ ಆಲೋಚನಾ.
ನಿನ್ನಿಷ್ಟದಂತಾಗಲ ನಾರಾಯಣ.
Hello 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 Bhupathi.
ಬಳಿ ಬಳಿ Shri Mahavishnu ಆಜ್ಞೆಯಂತೆ ಲೋಕ ಕಂಟಕರಾದ ಶಕ್ತಿ ಸೂದ ಪ್ರಸೂದ ಧನುಜರಂ ಸಂಹರಿಸಿದೆ.
ಹಾ,
ವಿಷ್ಣು ಆಜ್ಞೆಯಂತೆ ಮಹೇಶ್ ಮೇಘರಕ ಪಯಣವನ್ನು ಮಾಡುವೆ ಸಾರಥೆ, ಅತಿ ಜಾಗೃತ.
ನಿನ್ನ ಇಷ್ಟದಂತಾಗಲಿ ಭೂಪತಿ. ರೇಣುಕರಾಜ ರೆಡಿ ಆಗಿರ್ಬೇಕು. ರೇಣುಕರಾಜ.
ಅಹೋ ಲಕ್ಷ್ಮೀಪತಿ, ಚೆನ್ನಾಗಿ ಹೇಳಿದಿ, ಗರ್ವದಿಂದ ಮೆರೆಯುವರ ರೀತಿ.
ಮುನಿವರ, ಹ ನಾರದ
ನಾರಾಯಣ, ಮದಪಂದಿ ಮಾತನಾಡಿದ ಸುದರ್ಶನನ್ನು ಕಾರ್ತವೀರಾರ್ಜುನನಾಗಿ ಜನಿಸು ಎಂದು ಹೇಳಿದಿ. ಶ್ರೀಮನ್ನಾರಾಯಣನಾದ ನೀನೇ ಭಾರ್ಗವರಾಮನಾಗಿ ಬಂದ ಮೇಲೆ ನಿಮ್ಮಿಬ್ಬರ ಕಲಹ ನೋಡುವ ಸಂದರ್ಭ ಮರಳಿ ಬರಲಿದೆ. ದೇವಾ, ಆಗಲಿ ಆಗಲಿ, ಅದು ಏನು ಜರುಗುವುದೋ ನೋಡೋಣ.
ಮುನಿವರ,
ಕಮಲನಯನ, ನಿನ್ನ ಮಹಿಮೆಯನ್ನು ತಿಳಿಯುವುದೇ ಬಲು ಕಠಿಣ.
ಓ ನಾರದ, ಈಗ ನೀನು ಹೋಗಿ ಬಾ. ನಾನು ಜಮದಗ್ನಿ ರೇಣುಕೆಯ ಗರ್ಭದಲ್ಲಿ ಪರಶುರಾಮನಾಗಿ ಜನಿಸುವೆನು.
ಈ ಸುದರ್ಶನನು ಕಾರ್ತವೀ ರಾಜನಾಗಿ ಜನಿಸುವನು. ಆಗ ನಮ್ಮಿಬ್ಬರ ಯುದ್ಧವನ್ನು ನೋಡಿ ನೀನು ಆನಂದ ಪಡೆಯುವಂತೆ. ನಿನಗೆ ಕಲ್ಯಾಣವಾಗಲಿ, ಹೋಗಿ ಬಾ ನಾರದ. ಆಗ ನೋಡಿಯುವಂತೆ ಎನ್ನ ಲೀಲಾ ವಿನೋದ.
ನಿನ್ನ ಇಷ್ಟದಂತೆ ಆಗಲಿ ದೇವ.
ರೇಣುಕರಾಜ, ರೇಣುಕರಾಜ,
ಮಹಾಮಹಿಮಾ ಮಹಾಮಹಿಮಾ ಪುರುಷನೇ ವೈಕುಂಠ ವಾಸನೇ. ನಾರಾಯಣ ನಾರಾಯಣ ನಾರಾಯಣ. ಮಹಾಮಹಿಮಾ ಪುರುಷನೇ ವೈಕುಂಠ ವಾಸನೇ, ಜಗದೋದಾರ ಶ್ರೀ ಹರಿ ನೀನೇ, ಜಗದೋದಾರ ಶ್ರೀ ಹರಿ ನೀನೇ, ಮಹಾಮಹಿಮಾ ಪುರುಷನೇ.
ರೇಣುಕರಾಜ ಬರ್ಬೇಕು. ರೇಣುಕರಾಜ, ರೇಣುಕರಾಜ, ರೇಣುಕ ರೆಡಿ ಆಗಿರ್ಬೇಕು.
ಮದದಲ್ಲಿ ಮೆರೆಯುವ ನಿನ್ನ ಜನ ಆ ಮದವನ್ನು ಕಾಲಿದಾಸುನ. ಮದದಲ್ಲಿ ಮೆರೆಯುವ ನಿನ್ನ ಜನ ಆ ಮದವನ್ನು ಕಾಲಿದಾಸುನ. ನಿನ್ನ ತಾರತಿ ಭಾರ್ಗವನೆನ, ನಿನ್ನ ತಾರತಿ ಭಾರ್ಗವನೆನ, ಶರಣು ದೀನ ನಾರಾಯಣ, ಶರಣು ದೀನ ನಾರಾಯಣ. ಮಹಾಮಹಿಮಾ ಪುರುಷನೇ ವೈಕುಂಠ ವಾಸನೇ, ಜಗದೋದಾರ ಶ್ರೀ ಹರಿ ನೀನೇ, ಜಗದೋದಾರ ಶ್ರೀ ಹರಿ ನೀನೇ, ಮಹಾಮಹಿಮಾ ಪುರುಷನೇ. ನಾರಾಯಣ ನಾರಾಯಣ ನಾರಾಯಣ.
ರೇಣುಕರಾಜ, ರೇಣುಕರಾಜ ಬರ್ಬೇಕು. ರೇಣುಕರಾಜ.
ಆ ಒಂದವರ ಕೇಳಿದ್ರು ದೇವ, ದಿವ್ಯ ಪ್ರಭಾವ
ಬಳಿರೇ ಎಲೈ ಮಾನವ,
ದೇವಾ.
ಚಟನ ಕಿಟ್ಕಿಟಿಲ್ಲಂದು ಪಟ್ಪಟಿಸುವ ನಟ ಸ್ಫುಟ ಕೀರ್ತಿ ಗದಾರ್ಭಟಕ್ಕೆ ತಟಿತ್ ಕೋಟಿ ಕುಟಿಲ ಅಂತ ಸ್ಫುಟ ಕಿಟಿ ಕಿಟಿಲ್ಲಂದು ಸಗತ್ತೋಂ ಪ್ರಕಟಿಸ. ತಪ್ಪಿಯ ಮುಪ್ಪಿನಿಂದ ಸಂಭವಂ ತಾಳಿ ಸಂಭ್ರಮದಿಂದ ಮುಂಬರಲು ಬರುವ ಅಮರರೆಂಬ ದುರ್ಬಲರ ನಿರ್ಬಲಗಾಗಿ ಮುಪ್ಪಿನಿಂದ ಮುಟ್ಟವಂತರು ಮಾನವ.
ದೇವಾ,
ಈ ಕೋಯನ್ನ ಎಡಬಲದ ಕುಡಿ ಬೀಜ ತುಡಿಗೆ ತೀಡುವ ದುಡಿವಿಕ್ರಮನ ಮುಂಭಾಗದಲ್ಲಿ ನಿಂತು ಮಾತನಾಡಿಸುವುದಕ್ಕೆ ನೀನು ತಾವನೇ ಬಟ ಮುಂದೆ ನೋಡಿ.
ಓ ದೇವ, ನಾವು ದಾರಂದು ಕೇಳಿದ್ಯಾ? ದೋಣಿ ತಲುಪಿದ ಮೇಲೆ ವಿದ್ಯೆ ಮರಿಬಾರ್ದು, ದೋಣಿಗೆ ಮರಿದು ದೋಣಿ ತಲುಪಿದ ಮೇಲೆ ಅಂಬಿಗೆನ ಮರಿಬಾರ್ದು, ವಿದ್ಯೆ ಕಲಿಸಿದ ಗುರುವಿನ ಮರಿಬಾರ್ದು, ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಕಡೆ ಜನ್ಮ ಇರತಕ್ಕ ಮಾರಬಾರ್ದು, ಹೆಂಡತಿಯನ್ನು ಆರಾರು ತಿಂಗಳ ತೋರ್ಮನೆಯಲ್ಲಿ ಬಿಡಬಾರ್ದು, ತೋರ್ಮನೆಗೆ ಏನ್ ಹೋಗಲಂತ ಫುಲ್ಲು ಕುಡಿದು ಬಜಾರ್ಗೆ ಅಲ್ಲಾಡಕ್ಕೆಂತ ಬರಬಾರ್ದು, ಅತ್ತೆ ಮಾವಂತ್ರಿಗನ್ನ ಎದುರ್ಕೊಂತ ಬಸ್ ಬಿಡಿ ತಿಕ್ಕಬಾರ್ದು. ತಾವು ಕರೆಸಿದಕ್ಕೆ ನಾನು ಸಾರಥಿಯಾಗಿ ಬಂದೆನು ದೇವಾ, ಏಳಬೇಕು ಮನಮಾಂಕಿತವಾ
ಬಳಿರೇ ಎಲೈ ಸಾರಥೆ, ಚಿತ್ತವಂ ಎತ್ತೆತ್ತಲು ಬದಲಿಸದಂತ ಗಮನದಲ್ಲಿಟ್ಟುಕೊಂಡು ಕೇಳು.
ಭೂಪತಿ.
ಈ ವಿಕ್ರಮನ
ಹೌದು ದೇವಾ.
ಆ ಭಾರತಿ ಎಂಬ ಪೂಜೆ ವೈರಿಗಳಂ ಕಂಡರೆ ಕುಣಿ ದಾಟುವುದು ನೋಡು.
ಭೂಪತಿ,
ಈ ಕೋಯನ್ನು ಎಡಬಲದ ಕುಡಿ ಬೀಜ
ಬಲ ಬಲ
ಏ ಭಾರತೆ
ಭೂಪತಿ.
ಶತ ಎಂಬ ಎನ್ನಯ ಪಟುತರ ವೀರಮಪ್ಪಯ ಆರ್ಭಟಕ್ಕೆ ಮತ್ತು ಸುಸನ್ನಾಲದಿಂದ ಬರುವ ಕೋಪಾವೇಶಕ್ಕೆ ಅಷ್ಟದಿಗ್ಗಜಗಳ ತಕ್ಕಿದವು, ಉಲಗಿನ
.
ಆ ಸಾರಥಿ, ಇದು ಅಲ್ಲದೆ ಎನ್ನಯ ಕೊಕ್ಕರೆ ಕುಡಿಮೀಸೆ ಆಕಾರಕ್ಕೆ ಆಕಾಶ ಮಂಡಲವು ಕವಿದ ಮೋಗಗಳ ಎದುರಿ ಕರೆಯಲಾರಂಭಿಸಿದವು.
ಭೂಪತಿ. ಆ ಬಲ ಬಲ.
ಎಲ್ಲ ಸಾರಥಿ,
ಭೂಪತಿ.
ನಮ್ಮ ಬಂಡರ ಗುಂಡಿಗಳ ಎದುರ ಚೆನ್ನಾಗಿ ಹೆಬ್ಬಲಾಯನಕ್ಕೆ ಮೈಗೊಟ್ಟರು.
ಆ
ಆ
ಭೂಪತಿ.
ಪಾಪ ಪಾಪರ ಗುಡಿನ ಸಿಡಿಲಿನಂತಿರುವ ಎನ್ನಯ ಭೀಕರ ಗಟ್ಟನೆಗ ಸಬ್ರಾಜರ ನಿಬ್ಬೆರಗಾಯಿ ಗಿರಿ ಸೇರಿದರು.
ಬಲ.
ಎಲ್ಲ ಸಾರಥಿ, ಬಳ್ಳಾರಿ ಮಣ್ಣಾಗ ಇಲ್ಲರಿಯುವ ವೇದಾವತಿ ನದಿ ತಡದಾಗ ಶ್ರೀ ಶರಣ ಗಾಲಿಲಿಂಗೇಶ್ವರನ ಭಕ್ತಿ
ದೇವಾ. ಆ
ಸೌದತ್ತಿ ಎಲ್ಲಮ್ಮನ ಮಡಿಲಾಗ ರೇವಣ ಸಿದ್ದೇಶ್ವರನ ಅಂತಃಕರಣದಾಗ ರಾಮಾಯಿ ತಾತನ ಕೃಪಾ ಕಟಾಕ್ಷದಾಗ ಎತ್ತ ತಂದೆ ತಾಯಿಗಳ ಆಶೀರ್ವಾದದಿಂದ ಹುಟ್ಟಿ ಬಂದನೋ ಸಿಂಧುವಾಳ ಗ್ರಾಮದಾಗ.
ಬಲ ಬಲ
ನಮ್ಮ ನಾಟಕಕ್ಕೆ ಗುರುಗಳಾದ ರೂಪಿನ ಗುಡಿ ಒಂದೂರು ಸ್ವಾಮಿ ಹಾಗೂ ಕುಂಬಾರ ಗೋವಿಂದಣ್ಣ ಪಾತ್ರಧಾರಿಗಳ ಹೃದಯದಾಗ
ಬಲ ಬಲ.
ಆ ಸಾರಥಿ, ಮಹಾತ್ ಭೀಕರ ವೀರಾದಿ ವೀರ ಮಹಾ ಸಂಪತ್ತಿನಿಂದ ಮೆರೆಯುವ ರೇಣುಕರ ರಾಜನಂದ ಅಡಿಗಡಿಗೆ ಜಯಧ್ವನಿಯನ್ನು ಮಾಡುತ್ತಾರೆ.
ಭೂಪತಿ. ಆ ರೇಣುಕರಾಜ ಮಹಾರಾಜರು ತಾವಾದರೆ ಈ ಸಭಾಮತಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದನು ದೇವ. ದಿವ್ಯ ಪ್ರಭಾವ.
ಬಳಿರೇ ಎಲೈ ಸಾರಥಿ, ಈ ಶೃಂಗಾರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ರಾಜ್ಯದ ಸಮಾಚಾರವನ್ನು ತಿಳಿದುಕೊಳ್ಳಲು ಬರೋಣವಾಯಿತು ಕಣ್ಣಿಯ ಸಾರಥಿ.
ಭೂಪತಿ. ಅದು ಏನು ದೇವ?
ತಿಳಿಯಿತೆ ನಾನು ಬಂದ ಸಂಗತಿ?
ತಿಳಿಯಿತು ಭೂಪತಿ. ಮುಂದೇನು ಸಂಗತಿ?
ಬಳಿ ಬಳಿರೇ ಎಲೈ ಸಾರಥಿ, ಬೇಗನೆ ನಮ್ಮ ಅರಮಂದಿರಕ್ಕೆ ಹೋಗಿ ಸರಿಗೆಳೆಯರೊಡನೆ ಸಂಗೀತದಲ್ಲಿ ತನ್ಮಯಳಾದ ಎನ್ನ ಸುದೆಯಾದ ರೇಣುಕಾ ದೇವಿಯನ್ನು ಬರೆಯಲು ಸಾರಥಿ.
ಭೂಪತಿ. ತಿಳಿಯಿತು ಭೂತಿ. ಪೀಠವನ್ನು ಅಲಂಕರಿಸಿ ಜಾಗೃತಿ.